ಅಂತ ಈ ಪ್ರತಿಭಟನೆ ನಾವೇನು ಮಾಡ್ತಾ ಇದ್ದೀವಿ, Indian Dental Association I D A ಅಂತ ಹೇಳ್ತೀವಿ.
logo down ಮಾಡಿ ರೈಟಲ್ಲೇ.
ನಾವು I M A ಜೊತೆಗೆ ಸೇರಿಬಿಟ್ಟು ಈ ಪ್ರತಿಭಟನೆ ಮಾಡ್ತಾ ಇರೋದು. ಇದು ತುಂಬ ಅಂದರೆ ತುಂಬ ಹೀನವಾದ ಕಾರ್ಯ ಇದು. ಆ್ಯಕ್ಚುಲ್ ಆಗಿ ನಮಗೆಲ್ಲ ಕೇಳಕ್ಕೆ, ಟಿ ವಿ ನ್ಯೂಸ್ ನೋಡೋಕ್ಕೆ, ಯಾರೋ ನಮಗೆ ಹೇಳ್ತಾ ಇದ್ರೆ ತುಂಬ ಸುಲಭ ಇರುತ್ತೆ. ಬಟ್ ಇದು ಯಾರ ಮೇಲೆ ಅತ್ಯಾಚಾರ ನಡೆದಿರುತ್ತೆ, ಅವರ ಸಂಬಂಧಿಕರು, ಅವರ ತಂದೆ ತಾಯಿ ಅವ್ರಿಗೆಲ್ಲ ಈ ಮಾತು ತಿಳಿದ ಮೇಲೆ ಅವರ ಜೀವನ ಯಾವ ಥರ ಇರುತ್ತೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗೋದೇ ಇಲ್ಲ. ಆ್ಯಕ್ಚುಲಾಗಿ ಏನಿದೆ ಅಂತಂದರೆ, ನಂದು ಒಂದು ರಿಕ್ವೆಸ್ಟ್ ಈ ಇದರಲ್ಲಿ, ಇಷ್ಟು ಮಟ್ಟಿಗೆ ನಮ್ಮ ಭಾರತ ದೇಶದಲ್ಲಿ ಕ್ರೈಮ್ ಬೆಳೆದು ಬಿಟ್ಟರೆ ಹೆಣ್ಣು ಮಕ್ಕಳಿಗೆ ಏನೋ ಪ್ರೊಟೆಕ್ಷನ್ ಅನ್ನೋದು ಇರೋ ಇರೋದೇ ಇಲ್ಲ. ಅದಕ್ಕೆ ರೂಲ್ಸ್ ತುಂಬ ಸ್ಟ್ರಿಕ್ಟಾಗಿ ಮಾಡಬೇಕು. ಪರ್ಟಿಕ್ಯುಲರ್ಲಿ ಈ ಇದು ಅತ್ಯಾಚಾರ, ರೇಪ್ ಅಂತ ಏನು ನಾವು ಇದು ಮಾಡ್ತೀವಿ, ಅದಕ್ಕೆ ನಂದು ಒಂದು ರಿಕ್ವೆಸ್ಟ್ ಏನಿದೆ ಅಂತಂದರೆ, ನಾನು ಹೇಳೋದು, ಈ ಸೌದಿ ಸಿಸ್ಟಮ್ ಏನಿದೆ, ಈ ಥರ ಎಲ್ಲ ಮಾಡೋದವರಿಗೆ ಇಮಿಡಿಯೇಟ್ ವೆರಿ ನೆಕ್ಸ್ಟ್ ಡೇ ಆ ಸಿಟಿನಲ್ಲಿ ಆ ಇದರಲ್ಲಿ ಯಾವುದೊಂದು ದೊಡ್ಡ ಸರ್ಕಲ್ ಇರುತ್ತೆ, ಇಮಿಡಿಯೇಟ್ ಅವ್ರಿಗೆ ಗಲ್ಲಿಗೆ ಏರಿಸಬೇಕು. ಈ ಥರ ಶಿಕ್ಷೆ ಒಂದು ನಾಲ್ಕು ಕಡೆ ನಡೆದಿದೆ ಅಂತಂದರೆ ಆಮೇಲೆ ಇಂಥ ಅತ್ಯಾಚಾರಗಳೆಲ್ಲ ಮಾಡೋಕ್ಕೆ ಹೆದರ್ಕೊಳ್ತಾರೆ. ಈ ಸಿಸ್ಟಮ್ ಯಾವಾಗವರೆಗೂ ಬರಲ್ಲ, ಅಷ್ಟುವರೆಗೂ ಈ ಇಡಿಯಟ್ಸ್ನ ನಾವು ಈ ಕಾರ್ಯಗಳೆಲ್ಲ ಮಾಡೋಕ್ಕೆ ನಾವು ಸ್ಟಾಪ್ ಮಾಡೋದು ತುಂಬ ಕಷ್ಟ ಆಗುತ್ತೆ.